ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾವು ಆರಾಮದೀವಿ ರೀ. ಎಲ್ಲರದು ಚಾಗೆ ಚಾ ಕುಡ್ದಿರಿ ಅನ್ಕೋತೇನೆ ರೀ. ಯಾಕಂದ್ರೆ ಚಾ ಕುಡಿ ಟೈಮ್ ಅಲ್ರಿ ಇದು. ಎಷ್ಟಾಗೈತೆ ಅಂತಂದ್ರೆ ಆರೂವರೆಗೆ ಐತ್ರಿ ಟೈಮ್. ಈಗ ನಾ ಏನು ಮಾಡಕತ್ತೇನಂತಂದ್ರೆ ರೊಟ್ಟಿ ಮಾಡತ್ತೇನೆ ನೋಡ್ರಿ. ಸ್ಟ್ಯಾಂಡ್ ಬೇರೆ ಮುರಿದೈತ್ರಿ, ನನಗೆ ವಿಡಿಯೋ ಮಾಡಕ್ಕೆ ಸ್ವಲ್ಪನೂ ಗಾಮ ಆಗವಲ್ತು. ನಮ್ಮ ಉತ್ತರ ಕರ್ನಾಟಕ ಸೈಡ್ ಎಲ್ಲ ರೊಟ್ಟಿ ಮಾಡೋದು ಒಂದು ಇಷ್ಟ ರೀ ನಮಗೆ. ಹಿಂಗೆ ಬಡ್ದು ಹಿಂಗೆ ಬರ ಬರ ಲಟ್ಟಿಸಿ ಬಿಡೋದು ನೋಡ್ರಿ. ನನಗೊಂದು ಖುಷಿ ವಿಷಯ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ ರೀ, ಮೊದಲಿನ ಚಿತ್ರ ಈಗ ಸಬ್ಸ್ಕ್ರೈಬರ್ಗಳು ಒಂದು ದಿನಕ್ಕೆ ಇಬ್ಬರು ಮೂರು ಮಂದಿ ಜಾಸ್ತಿ ಆಗಾಕತ್ತಾರ ರೀ. ನನಗದ ಒಂದು ಖುಷಿ ವಿಷಯ ರೀ. ನಾವು ವಿಡಿಯೋ ಹಾಕೋದಿಲ್ಲ ಅಂತ ಅಂದ್ರೂ ಸಬ್ಸ್ಕ್ರೈಬರ್ಗಳು ಒಂದು ದಿನಕ್ಕೆ ಇಲ್ಲ ಅಂದ್ರೆ ಒಬ್ರು ಇಬ್ಬರು ಹಿಂಗೆ ಮೂರು ಜನ ಹಿಂಗೆ ಸಬ್ಸ್ಕ್ರೈಬರ್ಗಳು ಆಗತ್ತಾರ ರೀ. ಎಲ್ಲರೂ ಸಪೋರ್ಟ್ ಸಪೋರ್ಟ್ ಮಾಡೋಕೆ ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ರೊಟ್ಟಿ ಮಾಡಿ ತೆವೆ ಹಾಕೀನಿ ರೀ. ಅದು ತೋರಿಸ್ಬೇಕಂತಂದ್ರೆ ಸ್ಟ್ಯಾಂಡ್ ಇಲ್ಲಲ್ರಿ, ಈಗ ಮತ್ತು ಕೈಯಾಗ ಹುಡ್ಕೋಬೇಕ್ರಿ ನಾನು. ಹೀಗಾಗಿ ನಿಮಗಂತೂ ನಾ ರೊಟ್ಟಿ ಮಾಡೋದು ತೋರಿಸಿ ತೋರಿಸಿರ್ತೀನಿ, ಗೊತ್ತೇ ಐತಿ ನಿಮಗೆ ಬೇಯಿಸೋದು ರೊಟ್ಟಿ ಮಾಡೋದು ಎಲ್ಲ. ನಾವು ಕೂಡ ಈಗ ನಮ್ಮ ಮನೆಯವರು ಬಾಡಿಗೆ ಹೋಗಿ ಬಂದ್ರೆ ಚಹಾ ಮಾಡಿ ಚಹಾ ಕುಡ್ದು ಇದ್ರೊಳಗೆ ಏನು ಮಾಡೀನಿ ಸ್ಪೆಷಲ್ ಅಂತ ರೊಟ್ಟಿ ತಿನ್ನಕ್ಕೆ ಅಂತ ತೋರಿಸ್ತೀನಿ ರೀ ನಿಮಗೆ. ಏನು ಅಂತ ಸ್ಪೆಷಲ್ ಏನಿಲ್ಲ ರೀ, ರೊಟ್ಟಿ ಕೂಡ ಏನು ತಿಂತಾರ್ರಿ ಅದು. ನಮ್ಮ ತಂಗಿಯಾರು ಬಂದಿದ್ರಿ ಎರಡು ದಿನ, ಒಂದು ನಾಲ್ಕೈದು ದಿನ ಇದ್ದರು. ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಏನಪ್ಪ ನಾವು ಬಂದ್ರೆ ನಮ್ಮ ಅಕ್ಕ ವಿಡಿಯೋ ಒಳಗೆ ಬಿಸಿ ಆಕ್ಕಳ ಅನ್ನೋ ಹಂಗೆ ಆಗ್ಬಾರ್ದು ರೀ. ಹಾಗಾಗಿ ವಿಡಿಯೋ ಮತ್ತೊಂದು ದಿನ ಮಾಡಕ್ಕೆ ಬಂದಿದ್ರಿ, ಆದ್ರೆ ಸಂಬಂಧ ಅನ್ನೋದು ಸಿಗೋದಿಲ್ಲ ರೀ. ಅದಕ್ಕೆ ವಿಡಿಯೋ ಮಾಡಿಲ್ರಿ. ಒಂದು ಮೂರು ನಾಲ್ಕು ದಿನ ಆಯ್ತು ರೀ, ನಾನು ಮೂರು ದಿನ ಆಯ್ತು ನೋಡಿರಿ.
ಅಂದ್ರೆ ನಾ ಒಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಒಬ್ಬ ಒಂದು ಏನೋ ಒಬ್ರು ಮುಂದುವರಿಬೇಕಂದ್ರೆ ಅದಕ್ಕೆ ಹಾಳು ಮಾಡೋರು ಭಾಳಷ್ಟು ಜನ ಇರ್ತಾರೆ. ಹಂಗಾಗೈತ್ರಿ. ಈಗ ನಾ ವಿಡಿಯೋ ಮಾಡ ಮಾಡಕತ್ರು ರೀ, ಯುಟ್ಯೂಬ್ ವಿಡಿಯೋ ಮಾಡಕತ್ತಾಗಿಂದ ಒಬ್ರಲ್ದ ಒಬ್ರು ಕಾಲು ಎಳ್ಯಾರ ನನಗೆ ಅದ ಅದ ರೀ. ಆದ್ರೂ ಕೂಡ ನಾ ಏನು ತಲೆಯಾಗ ಹಾಕೊಲಾರ್ದ ವಿಡಿಯೋ ಮಾಡಕತ್ತೇನೆ ರೀ. ಅದ್ರ ಮುಂದಿನ ದಿನದಾಗ ಹಿಂಗೆ ಇರ್ತೈತಂತ ನನ್ಗೆ ಯುಟ್ಯೂಬ್ ವಿಡಿಯೋ ಯುಟ್ಯೂಬ್ ವಿಡಿಯೋ ಮಾಡೋದು ಬಿಡುವಂಥ ಸಂದರ್ಭನೂ ಬರ್ಬೋದು ರೀ. ಏನು ಮಾಡಕ್ಕೆ ಬರಂಗಿಲ್ಲ, ನೋಡೋಣ ಎಲ್ಲಿ ತನಕ ಹೋಗ್ತತಿ ಅಂತ ಹೇಳಿ. ದಯವಿಟ್ಟು ಇದೊಂದು ಕೇಳ್ಕೊತೇನೆ ರೀ ಎಲ್ಲರಿಗೂ, ಯಾರು ದಯವಿಟ್ಟು ಕೆಟ್ಟ ಕೆಟ್ಟದಾಗಿ ಹೊಲಸು ಕಮೆಂಟ್ ಮಾಡಕ್ಕೆ ಹೋಗ್ಬ್ಯಾಡ್ರಿ. ನಿಮ್ಮ ಕೈ ಮುಗಿದು ಕೇಳ್ಕೊತೇನೆ ರೀ. ನಮಗೂ ಒಂದು ಜೀವನ ಐತಿ, ನಾವು ನಮ್ಮ ಗಂಡ ಮಕ್ಕಳು ಕೂಡ ನಾವು ಚಲೋತ್ನಾಗೆ ಇರಬೇಕು ಅನ್ನೋ ಆಸೆ ನಿಮಗಿದ್ರ ರೀ, ಯಾರು ದಯವಿಟ್ಟು ಕೆಟ್ಟ ಕಮೆಂಟ್ ಹಾಕಕ್ಕೆ ಹೋಗ್ಬ್ಯಾಡ್ರಿ. ಅದು ಒಂದು ಕಮೆಂಟಿಂದ ಭಾಳ ಮನಸ್ಸುಗಳು ಮುರಿದು ಹೋಕ್ಕಾವ್ರಿ. ಹೇಳಾಕತ್ತೇನೆ ರೀ, ಯಾರು ಅಣ್ಣಗಳಾಗ್ಲಿ ರೀ, ಯಾರು ತಮ್ಮಗಳಾಗಲಿ, ಯಾರು ಆ ಥರ ಹಾಕಕ್ಕೆ ಹೋಗ್ಬ್ಯಾಡ್ರಿ. ನಿಮ್ಗೆ ದಯವಿಟ್ಟು ಕೈ ಮುಗಿದು ಕೇಳ್ಕೊತೇನೆ ರೀ. ನೀವು ಒಂದೆರಡು ವಿಡಿಯೋ ಕಮೆಂಟ್ಗಳು ಓದಿರ್ಬೇಕ್ರಿ, ನೋಡಿದ್ರಿ. ಸ್ವಲ್ಪ ಸ್ವಲ್ಪ ನೆಗೆಟಿವ್ ಕಮೆಂಟ್ ಹಾಕೋರ್ನು ಅದಾರ್ರಿ. ಆದರೂ ನಾನು ಪಾಸಿಟಿವ್ ಕಮೆಂಟ್ ಏನು ಹಾಕಿರ್ತಾರೆ ನೋಡ್ರಿ, ನಾ ಅವ್ರು ನೋಡಿ ಅವ್ರ ಕಮೆಂಟ್ ಹಾಕಿದ್ದು ನೋಡಿ ಸಮಾಧಾನ ಮಾಡ್ಕೋತೇನೆ ರೀ, ಮತ್ತೇನಿಲ್ಲ. ಇಲ್ಲ ಹಿಂಗೆ ಹಾಳು ಮಾಡೋರು ಇರ್ತಾರ, ನನಗೆ ಸಪೋರ್ಟ್ ಮಾಡೋರು ಅದಾರಲ್ಲ ನನಗೂ ಅಂಥೇಳಿ ನನಗಷ್ಟ ಸಮಾಧಾನ ತಗೋತೇನೆ ರೀ ನಾನು. ಈಗ ಜೋಳದ ರೊಟ್ಟಿ ಮಾಡಿ ನೋಡ್ರಿ. ಈ ಜೋಳದ ರೊಟ್ಟಿಯಾಗ ಏನು ಮಾಡೀನಿ ಅಂತಂದ್ರೆ ರೀ, ನಿಮಗೋಸ್ಕರ ಹಚ್ಕೊಂಡು ತಿಂದು ತೋರಿಸ್ತೇನೆ ರೀ.
ನೋಡು. ಅಮ್ಮಿ ಅಮ್ಮಿ
ಇದ್ರೊಳಗೆ ಸಂತ್ರ ಮಟನ್ ಅಂತಾರೆ ನೋಡ್ರಿ, ಇದು ಅದು ಸೋಯಾಬೀನ್ ಅಂತಾರೆ ರೀ.
ಅವ್ ಯಾವ
ಮತ್ತು ಇನ್ನೊಂದು ಹೆಸ್ರು ಅಂದ್ರೆ ಸಂತರ್ ಮಟನ್ ಅಂತಾರೆ ರೀ. ಇದೇನೋ ಗೊತ್ತಿಲ್ಲ, ಅದು ಅದನ್ನು ಮಾಡಿ ನೋಡ್ರಿ.
ಹ್ಞೂ
ಮತ್ತು ಇನ್ನೊಂದು ಪಲ್ಯ ಏನು ಮಾಡೀನಿ ಅಂತಂದ್ರೆ ಹಸ್ರು ಪಲ್ಯ ನೋಡ್ರಿ, ಹಸ್ರು ಪಲ್ಯ ಮಾಡೀನಿ ರೀ.
ನಂಗೆ ಅಲ್ಲಿ ಬಿಡು. ಬ್ಯಾಡ ಬೇದ.
ನಮ್ಮ ಹುಡುಗಿ ನಮ್ಮ ಅತ್ತಿ ಎಲ್ಲರೂ ಹೋಗಿ ಹೋಗಿ ಅಲ್ಲಿ ಹೋಗಿ ಹಸ್ರು ಪಲ್ಯ ಹರ್ಕೊಂಬಂದಿದ್ರಿ. ಅದನ್ನೊಂದು ಸ್ವಲ್ಪ ತಾಳ್ಸೀನಿ ರೀ. ಹ್ಞೂ
ಇಷ್ಟ.
ನಮ್ಮ ಹುಡುಗನು ತಿಂತತನ ಆಮೇಲೆ ತಡ್ರಿ, ನಂಗೆ ಒಂದು ಸ್ವಲ್ಪ ಹಚ್ಕೋತೀನಿ. ಎರಡು ಥರದ ಬಾಜಿ ಮಾಡಿ ನೋಡ್ರಿ ಪಲ್ಯ ನಿಮ್ಗೆ ತೋರ್ಸಿನ್ರಿ. ಅದನ್ನ ನೋಡ್ರಿ, ಇಲ್ಲೇ ಹಚ್ಕೊಂಡನಿ. ಟೈಮ್ ಏಳಾಗಕ್ಕೆ ಬಂದೈತ್ರಿ. ನನ್ನ ಊಟ ಅಂದ್ರೆ ಯಾವಾಗ ಹೊಟ್ಟೆ ಹಸ್ತೈತಿ ಆಗ ತಿಂದು ಬಿಡ್ಬೇಕಲ್ರಿ. ಸೂಪರ್ ಆಗೈತ್ರಿ ಹಸಿರು ಪಲ್ಯ ಅಂತೂ. ಅದು ಇದು ಸೋಯಾಬೀನ್ ಪಲ್ಯ ಐತೆ ನೋಡ್ರಿ. ಇದಕ್ಕೆ ಕೊಬ್ಬರಿ ಹಾಕಿ ಮಾಡ್ಬೇಕ್ರಿ. ಆದ್ರೆ ನಮ್ಮ ಮನೆಯವ್ರು ಕೊಬ್ಬರಿ ಅಷ್ಟು ಇಷ್ಟಾನ ಇಲ್ರಿ. ನಮ್ಮ ಹುಡುಗರ್ನು ಕೊಬ್ಬರಿ ಅಂದ್ರೆ ಮಕ್ಕಳು ಹಿಂಗೆ ಮಾಡ್ತಾರೆ, ಕೊಬ್ಬರಿ ಜಾಸ್ತಿ ತಿನ್ನೋದಿಲ್ರಿ. ಅದಕ್ಕಾಗಿ ಹಾಕಿಲ್ರಿ ನಾನು. ಬೇಕನ್ನೋರು ಹಾಕೊಂಡು ಮಾಡ್ಕೋಬೋದ್ರಿ. ಸೂಪರ್ ಆಗೈತ್ರಿ. ಅದನ್ನ ಹೇಗೆ ಮಾಡೀನಂತ ತೋರಿಸ್ಲಿಲ್ಲ ಅಲ್ಲ ಪಲ್ಯ ಅಂತೇಳಿ ಅನ್ಕೋಕ್ ಹೋಗ್ಬೇಡ್ರಿ. ನಾ ಏನಲ್ರಿ ಕೊಬ್ಬರಿ ಹಾಕಿಲ್ಲ, ಹಂಗೆ ನಾರ್ಮಲಾಗಿ ಹೆಂಗೆ ಪಲ್ಯ ತಾಳಸ್ತೀವಿ ಹಂಗೆ ಮಾಡೀನಿ ರೀ. ಇನ್ನೊಂದು ಮತ್ತೊಮ್ಮೆ ಯಾವಾಗಾರ ಮಾಡ್ಬೇಕಾದ್ರೆ ಸೋಯಾಬೀನ್ ಪಲ್ಯ ಮಾಡೋದು ವಿಡಿಯೋ ಮಾಡ್ತೀನಿ ರೀ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you, ನಮಸ್ಕಾರ.